ಯಾವತ್ತಾದ್ರು ನಿಮಗೆ ಈ ಕೈಯಲ್ಲೋ ಪಾದದಲ್ಲೋ ಏನಾದ್ರು ಒಂದು ಸಣ್ಣ ಮರದ ಚೂರೋ ಅಥವಾ ಕಬ್ಬಿಣದ ಚೂರೋ ಸಿಕ್ಕಾಕ್ಕೊಂಡಿರೋ ಜ್ಞಾಪಕ ಇದೆಯಾ? ಅಥವಾ ಗಾಜು? ಇದನ್ನು ಸಿಬ್ರು ಅಂತಾರೆ ಕನ್ನಡದಲ್ಲಿ. ಸಿಬ್ರು ಅನ್ನೋ ಪದನೇ ನಾನು ಕೇಳಿದ್ದು ತುಂಬ ಚಿಕ್ಕ ವಯಸ್ಸಿಂದ. ನಮ್ಮಮ್ಮ ಹೇಳೋರು, ಎಲ್ಲರೂ ಕೈಗೆ ಸಿಕ್ಸ್ಕೊಂಬಂದಾಗ ಏನೋ ಸಿಬ್ರು ಹತ್ಕೊಂಡಿದೆ ಅಂತ ಅಂತ ಅನ್ನೋರು. ಅದಕ್ಕೆ ಅದನ್ನೇ ಬೇಸ್ ಮಾಡಿಕೊಂಡು ಈ ಸಿಬ್ರು ಅನ್ನೋ ಒಂದು ಮಿನಿ ಕಾದಂಬರಿ ಬರೆದೆ. ಇದರಲ್ಲಿ ಬರುವಂಥ ಒಬ್ಬ ಮನುಷ್ಯ, ಅವನು ಎಂಥ ಸಿಬ್ರು ಅಂದರೆ ಅವನನ್ನು ಯಾರೂ ಇಷ್ಟಪಡಲ್ಲ. ಯಾಕೆಂದರೆ ಅವನು ಆ ಥರದಲ್ಲಿ ಒಂಥರ ಕಿರಿಕಿರಿ ಮನುಷ್ಯ. ಇಂಥವರೆಲ್ಲ ನಮ್ಮ ಜೀವನದಲ್ಲಿ ನೋಡಿದ್ರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನ ಈ ಕಾದಂಬರಿ ಓದಿದ್ರೆ, ಈ ಮಿನಿ ಕಾದಂಬರಿ ಓದಿದ್ರೆ ಗೊತ್ತಾಗುತ್ತೆ. ಯಾಕೆಂದರೆ ಇದರಲ್ಲಿ ಕೂಡ ಅನೇಕ ಸಣ್ಣ ಕಥೆಗಳಿವೆ, ಬಟ್ ಮುಖ್ಯವಾಗಿ ಇದರಲ್ಲಿರೋದು ಸಿಬ್ರುನ ಕಾದಂಬರಿ. ಹೇಗೆ ಅವನಿಗೆ ಬುದ್ಧಿ ಕಲಿಸ್ತಾಳೆ ಅವನ ಹೆಂಡತಿ ಮತ್ತು ಮಗ ಅನ್ನೋದೇ ಇದು ಕಥೆ. ಇದರಲ್ಲಿ ಏನು ವಿಶೇಷ ಅಂದರೆ, ಎಲ್ಲದಕ್ಕಿಂತ ನಗು ಬರುತ್ತೆ ಅವನು ಮಾಡೋ ಕೆಲವೆಲ್ಲ. ಯಾಕೆಂದರೆ ನಾವು ಜೀವನದಲ್ಲಿ ನೋಡಿರ್ತೀವಿ ಇಂಥವ್ರನ್ನ, ಭಾಳ ಜನ ನೋಡಿರ್ತೀವಿ. ಏಕೆಂದರೆ ಯಪ್ಪ ಬಂದಲ್ಲಪ್ಪ, ಅಥವಾ ಅಯ್ಯೋ ಹಿಂಗೆ ಸೇರ್ಕೊಂಡ್ಬಿಟ್ಟಿದ್ದಾನಲ್ಲಪ್ಪ, ಅಯ್ಯೋ ಬಂದ್ಬಿಟ್ಟಿದ್ದಾಳಲ್ಲಪ್ಪ, ಸೇರ್ಕೊಂಡ್ಬಿಟ್ಟಿದ್ದಾಳಲ್ಲಪ್ಪ ಅಂತ ಅಂದ್ಕೊಳ್ತೀವಿ ಕೆಲವ್ರು ನೋಡಿದ್ರೆ. ಅಂಥ ಒಂದು ಸಿಬಿರಿನ ಕತೆ ಇದು, ಸಿಬುರು ಅನ್ನೋ ಕಥೆ ಇದು. ಇದು ಕೂಡ ನಮ್ಮ ವಿದ್ಯಾರಣ್ಯ ಅವರೇ ಪಬ್ಲಿಷ್ ಮಾಡಿದರು ಸಿಬುರು ಅಂತ. ಜೊತೆಗೆ ಇದರಲ್ಲೂ ಕೆಲವು ಸಣ್ಣ ಕಥೆಗಳಿದೆ. ಎರಡು ನನ್ನ ಕೆಲವು ಕಥೆಗಳು ಬರೆದೆ, ಅವೆಲ್ಲ ಒಂಥರ ಖುಷಿ ಆಯಿತು. ಯಾರೋ ಒಂದು ಹುಡುಗಿ ಅವಳ ಜೀವನ ಚರಿತ್ರೆ ಹೇಳಿದ್ಲು. ಅದನ್ನು ಕೂಡ ಯಾವುದೋ ಈ ಪುಸ್ತಕದಲ್ಲೋ, ದಯವಿಟ್ಟು ಕ್ಷಮಿಸಿ ನಾನು ಗೊತ್ತಾಗ್ತಿಲ್ಲ, ಯಾವುದೋ ಮೂರಲ್ಲಿ ಒಂದು ಪುಸ್ತಕದಲ್ಲಿ ಇದನ್ನ ಬರೆದಿದ್ದೀನಿ. ಅದು ಅಲ್ಲದೆ ಇನ್ನೂ ಕೆಲವು ನಾನು ಅಂತ ಕೆಲವು ಶೋಷಿತ ಹೆಣ್ಣುಗಳ ಕಥೆಗಳೂ ಇವೆ. ಒಟ್ಟಿನಲ್ಲಿ ಸಣ್ಣ ಕಥೆಗಳು ಬರೆದಿಲ್ಲ ಅಂತಲ್ಲ, ಇವೆ. ಅರವತ್ತು ಎಪ್ಪತ್ತರ ಮೇಲೆ ಸಣ್ಣ ಕಥೆಗಳು ಬರೆದಿದ್ದೀನಿ. ಇದು ಒಂದು ಸಣ್ಣ ಕಥೆಗಳ ಮತ್ತು ಒಂದು ಮಿನಿ ಕಾದಂಬರಿಯ ಸಂಗ್ರಹ ಆಗಿದೆ. ಸಿಬುರು ನನ್ನ ಇಷ್ಟವಾದ ಮತ್ತೊಂದು ಪುಸ್ತಕ. ನನಗೆಲ್ಲ ಪುಸ್ತಕನೂ ಇಷ್ಟನೇ ನಂದು. ನಮಸ್ಕಾರ.